ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಇವತ್ತು ಜನವರಿ 27, 2024, ಶನಿವಾರ.
ನಾವಿವತ್ತು ankola ತಾಲೂಕಿನ ಒಂದು ಅವರ್ಸಾ ವ್ಯಾಪ್ತಿಯಲ್ಲಿರುವಂತಹ ಸಿಕ್ಲಿ ಎಂಬಂಥ ಒಂದು ಕುಗ್ರಾಮಕ್ಕೆ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ, ಊರು ನೋಡಲಿಕ್ಕೆ. ಇಲ್ಲಿ ಇವತ್ತು ಹಾಲ್ಟ್ ಮಾಡಿ ನಾಳೆ ಅಲ್ಲಿಂದ ಬರೋದು. ಇಲ್ಲಿ ಅವರ್ಸಾ ಹಟ್ಟಿಕೇರಿಯಿಂದ ಲೆಫ್ಟ್ ತಗೊಂಡು ಕಾರವಾರದಿಂದ ಬರೋ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಕಚ್ಚಾ ರಸ್ತೆ. ಕಾಡಿನಲ್ಲಿ ಸುಮಾರು 10 ಕಿಲೋಮೀಟ್ರ್ಗೂ ಹೆಚ್ಚು ದೂರ ಹೋಗಬೇಕು ಅಂತೇನೋ ಹೇಳ್ತಾ ಇದ್ದರು. ನಾವು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಹೋಗ್ತಾ ಇದ್ದೀವಿ. ಕೆಲವರು ಬೈಕ್ ಮೇಲೆ ಹೋಗ್ತಾ ಇದ್ದೀವಿ, ಕೆಲವರು ಬೇರೆ ದೊಡ್ಡ ಗಾಡಿ ಮಾಡಿದ್ದಾರೆ, ಆ ಗಾಡಿ ಮೇಲೆ ಬರ್ತಾ ಇದ್ದಾರೆ. ಇಷ್ಟೊತ್ತು ಹಸಿರು ಹಸಿರು ಆಗಿ ಕಾಣ್ತಾ ಇದ್ದಂಥ ಮರಗಳು ಇಲ್ಲಿಂದ ಬಿಳಿ ಬಿಳಿಯಾಗಿ ಕಾಣ್ತವೆ ನೋಡಿ. ಪೂರ್ತಿ ಬಿಳಿ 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 ಪೌಡರ್ ಎಲ್ಲ ಅದ್ರ ಮೇಲೆ ಬಿದ್ದಿರ್ತದೆ. ಬರೀ ಬಿಳಿಯಾಗಿ ಪೌಡ್ರು. ಯಾಕೆ ಗೊತ್ತಾ? ಅಲ್ಲಿ ಕ್ರಷರ್ ಇದೆ ಇಷ್ಟು ನೋಡಿ, ಜಲ್ಲಿ ಪುಡಿ ಮಾಡುವಂಥ ಕ್ರಷರ್ ಇದೆ. ಅಲ್ಲಿಂದ ಹಾರುವ ಧೂಳು ಅದ್ರ ಮೇಲೆ ಬೀಳ್ತಾ ಇರ್ತದೆ. ಹೀಗಾಗಿ ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಲ್ಲ ಕೂಡ ಗಿಡ ಕೂಡ ಹಸಿರು ಬದಲಿಗೆ ಬಿಳಿ ಬಣ್ಣಕ್ಕೆ ಬದಲಾಗಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಈಗ ಇಲ್ಲೊಂದು ದೇವ್ರ ಗುಡಿ ಸಿಗ್ತದೆ. ಅಲ್ಲಿ ಹೋಗೋರೆಲ್ಲ ಅಗರಬತ್ತಿ ಹಚ್ಚಿ ಕೈ ಮುಗಿದು ಹೋಗ್ತಾರೆ. ಅಲ್ಲಿ ಸಿಗ್ತದೆ ನೋಡಿ.
ಇಲ್ಲ ನೋಡುವಂಥದ್ದು.
ಅದೇನು ಇಡೀ.
ಎಲ್ಲ ಬಂದು ಜಾಯ್ನ್ ಆದರೂ ನಾವೀಗ ಮೇನ್ ರೋಡ್ ಬಿಟ್ಟು ಶಾರ್ಟ್ ಕಟ್ಟು ಲೆಫ್ಟ್ ಸೈಡ್ ಹೋಗ್ತೀವಿ. ಕಾಡಿನ ದಾರಿ.
ಗಾಡಿ ಆ ಕಡೆಯಿಂದ ರೋಡ್ನಿಂದ ಬರ್ತದೆ.
ದಾರಿ ಮಜಾ ಬರ್ತದೆ.
ಸಣ್ಣ ಮಾಡ್ತಾರೆ, ದೊಡ್ಡ.
ಇಲ್ಲಿ ಮುಂದೆ ಒಂದು ಸಣ್ಣ ಬ್ರಿಡ್ಜ್ ಸಿಗ್ತದೆ. ಕಾಲು ಸಂಕದ ಥರ ಬ್ರಿಡ್ಜ್ ಕಟ್ಟಿದ್ದಾರೆ, ಟೂ ವೀಲರ್ ಹೋಗೋಕೆ, ನಡ್ಕೊಂಡು ಹೋಗೋರಿಗೆ.
ಗಾಡಿ ಬರೋಕ್ಕಾಗಲ್ಲ.
ದೊಡ್ಡ ಗಾಡಿ ಬರೋದಿಲ್ಲ ಇಲ್ಲಿ ತಮ್ಮ, ಅದು ಅಬತ್ತ ಹೋಯ್ತು ಆ ರೋಡಿಗೆ. ನೋಡಿ, ಇದು ಬ್ರಿಡ್ಜು. ಹೊಳದಲ್ಲಿ ನೀರಿಲ್ಲ, ಹಿಂಗೆ ಹೋಗ್ತೇವೆ.
ಈಗ ಹೋದ್ರೆ ಗೋವಾ ಕುಳ, ಹಿಂಗೆ ಹೋದ್ರೆ ಮಲ್ಲಾಪುರ. ಏನದು? ಕೇಂದಾರೆ ಕೂಲ. ಇಲ್ಲಿ ಕೂತಿದ್ದಾರೆ ಸೋಡಿ ಕಡಿತ.
ಇಲ್ಲಿಂದ ಬಂದಿರೋ ದಾರಿ ಹಿಂಗೆ ಹೋದರೆ ಇಲ್ಲಿ ಗುಳೆಗೋದು ಹಂಗೆಲ್ಲ ಹೇಳೋದು. ಇಲ್ಲಿ ಭಾಳಷ್ಟು ಜನ ಟೂರಿಸ್ಟ್ ಬಂದಿದ್ದಾರೆ, ಕುಂತಿದ್ದಾರೆ, ಟೂರಿಸ್ಟ್ ಇದ್ದಾರೆ.
ನಾವು ಅಂಗಡಿ ಮಾಡ್ತಾ ಇದೀನಿ. 10 ರೂಪಾಯಿಗೆ ಒಂದು ಚಾಕ್ಲೇಟ್.
ಎಲ್ಲ
ನೋಡಿ, ಬೈಕ್ ಮೇಲೆ ಹೋಗ್ತಾ ಇದ್ದಾರೆ.
ಕಳು ಕಳು. ಯಾರು ಆದಿಗೆ ಹೋದವ್ರ ಮುಂದೆ? ಹರೀಶ ಸೌರದ್ದು ವೇಸ್ಟ್ ಮಾಡಿದ್ರಿಲ್ಲ ನೀವು.
ನೋಡಿ, ಕೋಳಿ ಬರ್ತಾ ಇದೆ ಬಾಕ್ಸಲ್ಲಿ ಕೋಳಿ.
ಏ ನಿಮ್ಮ ಸಂಜೆಗೆಲ್ಲ ನೀರಲ್ಲಿ ಇಳಿತೀರಿಲ್ಲೋ? ಹಾಂ, ಚಳಿ ಬರೋದಿಲ್ವಾ? ನಾವು ಬಂದವರ ಮಡ್ಗೆ ಅಂತ ಒಂದು ಪಪ್ಪಳೆ ಹಣ್ಣು ಕೊಯ್ದ್ರು, ಇಲ್ಲೊಂದು ಮಡ್ಗೆ ಸಿಕ್ತು. ಪಪ್ಪಳೆ ಹಣ್ಣು ಕೊಯ್ತಾ ಇಬ್ರು, ತಿಂಬೋರು ತಿಂತಾ ಇಬ್ರು, ನೀರಲ್ಲಿ ಆಡೋರು ನೀರಲ್ಲಿ ಆಡ್ತಾ ಇದ್ರು. 6 ಗಂಟೆ ಚಳಿಯಲ್ಲಿ ಇವರು ನೀರಲ್ಲಿ ಆಟ ಆಡ್ತಾರೆ. ತಡಿಯೋ, ದೇವ್ರು ಮಾಡ್ತಾ ಇಬ್ರು ತಡಿ.
ಎತ್ತ.
ನಮ್ಗ
ಇವನ್ ಬೆಸಿ ಬೆಂಕಿ ಕೂತಿನ. ಚಾ ಕುದೀತಾ ಇದೆ. ಸ್ನಾನಕ್ಕೆ ಹೋದವನು ಚಳಿ ಕಾಸ್ತಾ ಇದ್ದಾನೆ. ಇವನೊಬ್ಬ ರೆಡಿ ಆಗ್ತಾ ಇದ್ದಾನೆ. ಕ್ಯಾಂಪ್ ಫೈಯರಿಗೆ ತಯಾರಿ ನಡೀತಾ ಇದೆ. ರಾತ್ರಿ ಬೆಂಕಿ ದೊಡ್ಡ ಮಾಡು ಪ್ಲ್ಯಾನು. ಯಾರು ಫಸ್ಟ್ ಮಾಡ್ತೇವೆ ಮತ್ತೆ ಅಂತ ಈಗ ಅಟ್ಟಿಗೆ ಮುಗಿಸ್ಬಿಟ್ರೆ ಆಯ್ತು, ನಂದಾಯ್ತು ನೋಡು ಅಂದ್ರೆ ಆಯ್ತು.
ಇಲ್ಲ, ಇಲ್ಲ, ಕೆಳಗೆ ಬೇಡ.
ನಾವು ಕಡೆ ಇಳಿಸ್ತೇವೆ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದಾರೆ, ನೀರು ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಚಂದಮಾಮ ಬಂದಿದ್ದಾನೆ. ತರಕಾರಿ ಸಾರಿಗೆ ತಯಾರಿ ನಡೀತಾ ಇದೆ. ನೋಡಿ, ಅನ್ನಕ್ಕೆ ಅಕ್ಕಿ ತೊಳಿತಾ ಇರೋದು ಹೆಂಗೆ ಅಂತ. ಬೆಳಕು ಮಾಡಬನ್ನಿ. ಹಾಂ, ಬೆಂತು ಬೆಂತು, ತೆಗಿ. ಭಾರಿ ಕೊಯ್ತೀರಿ ನೀವು.
ಇವನು ಎಣ್ಣೆ ಪ್ಯಾಕೆಟ್ ಕೊಯ್ತಾ ಇವ್ಯಾ? ಹೆದರ್ಸಿದ್ವಿ ಅಂತೇಳಿ ಕೋಪದಲ್ಲಿ ಮಲ್ಕೊಂಡಿದ್ದಾನೆ ನೋಡಿ. ಇದು ನಾಳೆ ಮಧ್ಯಾಹ್ನ ಊಟಕ್ಕೆ.
ಗುಂಡನ್ನು ಗುಲಾಬ್ ಜಾಮ್ ಮಾಡು.
ಅರುಷ ಕುಳ್ಳೋ ಮತ್ತೆ ನಿದ್ರೆ ಮಾಡ್ಕೊಂಬಲ್ಲಿ.
ಅವ್ರು ಬರ್ತಾ ಇದ್ರಲ್ಲ, ಅವ್ನು ಯಾರು ಕೂತಾನೆ? ನಾ ಯಾರು ಮಾಡಿ.
ಬಿಸಿ ಬಿಸಿ ಅನ್ನ ರೆಡಿ ಆಗ್ತಿದೆ, ರೆಡಿ ಆಗಿದೆ. ಅದು ಮ್ಯಾನೆ ಬಿ, ಅದು ಕಾಲದ್ರದ್ದು ಕಾಲು ಮ್ಯಾನೆ ಬಿ ತಳಿ ಬಿಡ್ದಲ್ತ ಹೋಯ್ತು. ಶ್ರೇಯ ಮಾಡೋದಿಲ್ಲ ಅಲ್ಲ ಈಗ.
ಇವರು ನೋಡಿ ಫಿಲ್ಮ್ ನೋಡ್ತಾ ಇದ್ದಾರೆ.
ಅದೇ ಹೇಳ್ತಾ ಇದ್ದಲ್ಲ ಆಗ. ಒಂದೊಂದು ಬ್ಯಾರದ್ ಬಂತೀಗ ಅಲ್ಲಿ ಬೆಳ್ಕೊಡಿ ಅನ್ನಪ್ಪ. ಇಲ್ತಾ ಹೋಗಿ ಇಲ್ತಾ. ಎಂತ ಕರ್ಕಲ್ಲು? ಹಾಂ, ಎಂತಕೋ ಏನು ಮಾಡ್ತೆ ಅದು ಅಂದ್ರೆ? ಹಂಗಲ್ವಾ, ಫಸ್ಟ್ ಅದ್ರ ಮೇಲೆ ಜಪ್ಪದಲ್ಲ ಕಡೆ ಈಗ ತಾಗ ಸೈಡಿಗೆ ಹಾಕಿದ ಕಲ್ ತಗೊಂಬಂದ್ಯಾ, ಮತ್ತೆ ಅದೇ ಆಗ್ತಾ ಇವ್ಯಾ.
ಅಲ್ಲ, ಈಗ ತಿನ್ಬೋದು ನಿಮ್ಮ ಒಂದು
ಬಾಜಿ ಬಾಜಿ ಏನಂತೀರ ಅದಕ್ಕೆ? ಪಲ್ಯ.
ಪಲ್ಯ ಪಲ್ಯ.
ಬಾಜಿ ಹಾಕೋಕಿಲ್ಲ ಅಲ್ಲೇ.
ನೋಡಿ, ಎಲ್ಲೇ ಹೀಗೆ ಊಟಕ್ಕೆ ಹೋದರೂ, ಅಂದರೆ ಬೇರೆ ಕಡೆ ಊಟ ಅಡುಗೆ ಮಾಡಿ ಊಟ ಮಾಡೋದಿದ್ರು ಅಲ್ಲಿ ಮೊದಲ ಊಟವನ್ನು ಇಲ್ಲಿ ಒಂದು ಕಡೆ ತೆಗೆದಿಡ್ತಾರೆ. ಅದು ಮೊದಲಿಂದ ಬಂದಿರುವಂಥ ಒಂದು ರೀತಿ. ಅದು ದೆವ್ವಕ್ಕೋ ಅಥವಾ ದೇವರಿಗೋ ಅನ್ನೋದು ನಮಗೆ ಮಾಹಿತಿ ಇಲ್ಲ. ಅಂತೂ ಒಂದು ಮೊದಲದನ್ನು ತೆಗೆದಿಡೋದು. ಈಗ ಊಟ ಸ್ಟಾರ್ಟ್ ಆಗಿದೆ ನೋಡಿ.
ಕೈ ಸುಟ್ಕೊಂಬರಿ. ಹಾಂ, ನೋಡ್ಕೊಂಡು. ಯಾಬತ್ತ ಬಾರ ಆರೇನು ಅಬತ್ತ ಬಾರು.
ನಂಗೆ ಸಾರು ಮತ್ತು ಚಪಾತಿ. ಅಣ್ಣ, ಇಲ್ಲಿ ಹೊತ್ತಾಕು.
ಹಂಗ ಹೊತ್ತಾಕೋದೇನು?
ಅಲ್ಲಿ ಚಾಕು ಇದ್ದಿಲ್ಲ.
ನಾನು ಇಲ್ಲ ಕುಳ್ತೆ ಬನ್ನಿರಿ.
ಅನ್ನ ಬೇಡವಾ ನಿಂಗೆ? ಅನ್ನ ಹಾಕು.
ಬನ್ನಿರಿ ಬ್ಯಾಗ್ ಎಲ್ಲ ರುಂಬೇಕಣ. ಅದಕ್ಕೆ ಬಿಟ್ಟಿಗೆ ಬಂದ್ರೆ ಒಂದಕ್ಕೆ.
ಕೊರ್ಲಿ ಕೊರ್ಲಿ ಕಟ್ಕೊಂಬ.
ಹಾಂ, ನೋಡಿ ಬ್ಯಾಟ್ರಿ. ಹರೀಶ್, ಅರೆ ಎಷ್ಟು ರಾಶಿ ಬಾಜಿ ಹಾಕೊಂಡೆವು ಇವು ನಾಳಕನ್ ಪಾಲಿಗೆ. 10 ಗಂಟೆ 12 ಗಂಟೆ ಮುಟ್ಟು ಉಂತವಳಿರಿ. ಹಾಂ, ಬೆಳಿಗ್ಗೆ 5 ಗಂಟೆ.
ಹರೀಶ ಇದ್ದಿನ ಶ್ರೇಯ ಇದ್ಯಾ? ಎಂತದು? ಸಮಯ ಬೆಳಿಗ್ಗೆ 7 ಗಂಟೆ. ಟಡಡಡ ಹೆಂಗಂತಿಲ್ಲ ಅದು.
ಈಗ 7 ಬರುವ ಸಮಯ.
ಏವೆಂತ ನೀರು ಮಗ ತೊಳ್ಕವು ಅಂತ ಅಂತೆ ನಂಗೆ ಬಾವ ಹಂಗಂತ್ಯ.
ಅರೆ ಪ್ಯಾಲ ಹಾಕೋದ್ರ ಮೇಲೆ ಆಯ್ತು.
ಬೇಡ, ಇದು ಕಾಮನ್ನು, ಇದು ಸ್ಪೆಷಲು. ಮತ್ತೊಂದು ಬಾಟ್ಲಿ ತಗೊಂಡ್ರೆ ಅದ್ದಿ ನೀನು ಕಲ್ಲನ್ನು ಇದ್ರ ಬದಲಿ.
ಅಲ್ಲಿ ಬಾಟ್ಲಿ ಎಲ್ಲ ಹಾಕಿದ್ರು. ತಂಗಿಯವರು ಚಪಾತಿ ಮಾಡ್ತಿದ್ದಾರೆ.
ದೇವ್ ಬಂದಂಗೆ ಬಂದೆ ಎಂಬಿ. ಏ ಮಾತಾ ಬಂದೆ ಅಲ್ಲ ಚಳಿ ಕಾಸುಕ.
ಬೆಂಕಿ ಕೂತಲ್ಲಿ ಬೇಕಾದ್ರೆ ಮಜಿನಾಗ್ಲಿ ಅಲ್ಲಿ ಬೆಂಕಿ ಹಂಚಿ ಕೂತ್ರೆ.
ಪುರಿ ಬಾಜಿ ಮಾಡಿದ್ದಾರೆ. ಅಲ್ಲಿ ಆರ್ಯನ್ ಕುಂತಿದ್ದಾನೆ ಹಂಗಲ್ಲ, ಅವನು ಕೂತು ಚಾ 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 ಅವೇನು ಚಾ ಈಗ ಮಾಡು ಚಾ ಅದು. ಕಷಾಯ ಮಾಡಿರಿ ಅವನಿಗೆ, ಹಾಲು ಪೌಡ್ರ್ ತಂದಿರಿಲ್ಲ, ಕಷಾಯ ಮಾಡಿರಿ.
ಈಗ ನಾವು ಇಲ್ಲಿಂದ ಈ ಸಿಕ್ಳಿ ಊರಿಗೆ ಹೋಗ್ತಾ ಇದ್ದೀವಿ. ಇವರು ಹೇಳ್ತಾ ಇದ್ದಾರೆ ಕೆಳಗಿನ ಸಿಕ್ಳಿ ಏನೋ ಅಂತಾರಂತೆ ಅದಕ್ಕೆ. ಮೇಲಿನ ಸಿಕ್ಳಿ ಮತ್ತು ಬೇರೆ ಇದೆ ಅಂತೆ. ಕೆಳಗಿನ ಸಿಕ್ಳಿ ಅಂತ ನಮ್ಮ ಪಯಣ.
ಫೈನಲಿ ಸಿಕ್ಳಿ ಊರನ್ನು ನಾವು ತಲುಪಿದ್ದೇವೆ. ಮತ್ತೆ ಮುಂದೆ ಎಲ್ಲಿ ದಾರಿ ಹೋಗ್ತದೆ ಗೊತ್ತಿಲ್ಲ. ಇಲ್ಲಿ ಎರಡು ಮನೆ ಕಾಣ್ತದೆ. ಇನ್ನೇನು ಮಾಡ್ತೀಯ?
ಈಗ ಅಲ್ಲಿಂದ ಊರವರೊಬ್ಬರು ಇಲ್ಲಿ ಬಂದು ನಮಗೆ ಮಾತಾಡಿಸ್ಕೊಂಡು ಹೋದರು, ಬನ್ನಿ ಅಂತ ಹೇಳಿದರು. ಅವ್ರು ಹೇಳ್ತಾ ಇದ್ದಾರೆ, ಇದು ಸಿಕ್ಳಿ ಅಲ್ಲ, ಇದು ಊರಿನ ಹೆಸರು ಕೆಂದಗೆ ಅಂತ ಹೇಳಿದರು. ಕೆಂದಗೆ ಗ್ರಾಮಕ್ಕೆ ನಾವೀಗ ಬಂದಿದ್ದೇವೆ. ಕೆಲವರು ಕೆಳಗಿನ ಸಿಕ್ಳಿ ಅಂತಾರಂತೆ, ಹೀಗಾಗಿ ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಯಿತು.
ಎಂತ ಬತ್ತಿ
ಗಿಬ್ಬಿನ ಅವತ್ತಿ ಎಂಬುದು ಚೀಕಳಿಗೆ.
ಏ ಸಂಕ ಮುರ್ದಾಕೂರಿ ಅವ್ರದ್ದು. ಎಡೆಡ ಮಂದಿ ಹೋಗಿರೇ.
ಒಂದು
ಇವೇನು ಗದ್ದ ಕೊಯ್ದ ಮೇಲೆ ಮತ್ತೆ ಬಂದೀವಿ ಮೇಲೆ.
ಈ ಊರಲ್ಲಿ ಒಂದೇ ಕುಟುಂಬದವರು ವಾಸಿಸ್ತಾ ಇದ್ದಾರಂತೆ. ಒಂದೆರಡು ಮನೆ ಇದ್ದಾವೆ, ಸುಮಾರು ನಾಲ್ಕೈದು ಮನೆ ಇದೆ ಅಂತೆ. ಇದು ಒಂದು ಸಣ್ಣ ಮನೆ ಹೋಗಿ ಬಂದಿದ್ದೇವೆ ನಾವು, ಅಂದರೆ ಅದು ನಂತರ ಕಟ್ಟಿದ ಮನೆ, ಇನ್ನೊಂದು ಹಳೆ ಮನೆ ಇದೆಯಂತೆ.
ಬೇಕಾದ್ರೆ ಮಾಡ್ಕೊ. ಇವರು ಇಲ್ಲಿ ಕೆಂದಿಗೆ ಅವರು ಚಾ ಮಾಡ್ತಾ ಇದ್ದಾರೆ ಅಲ್ವಾ?
ಅರ್ಕ ಮಾಡ್ತೇವೆ.
ಕೆಂದಿಗೆ ಕೆಂದಿಗೆ.
ಯಾರು ಕಡೆ ಫೋಟೋ ಹೊಡೆದ್ರೆ.
ಗೂಳೆ ಎಲ್ತ ಕೊಟ್ಟದ್ದು ಇದು. ಅವನೇನು ಮಾಡ್ತೀಯ ಆರುಷ?
ನೋಡಿ, ಇಲ್ಲಿ ಇವ್ರದ್ದು ಕೃಷಿಯ ಜೀವಾಳ. ಅಡಿಕೆ ಬೆಳೀತಾರೆ, ತರಕಾರಿ ಬೆಳೀತಾರೆ, ಭತ್ತ ಬೆಳೀತಾರೆ. ಇದನ್ನೇ ನಂಬಿಕೊಂಡು ಜೀವನ ಸಾಗಿಸ್ತಾರೆ. ಇವರಿಗೆ ಇಲ್ಲಿಂದ ಮಾರುಕಟ್ಟೆಗೆ ಹೋಗ್ಬೇಕಂತ ಹೇಳಿದ್ರೆ ಸುಮಾರು 50 ಕಿಲೋಮೀಟ್ರ್ ಹೋಗಬೇಕು ಅನಿಸುತ್ತೆ. ನೋಡಿ, ಈಗ ಇಲ್ಲಿ ಅವ್ರದ್ದು ದೊಡ್ಡ ಮನೆಗೆ ಬಂದಿದ್ದೇವೆ. ಇಲ್ಲಿ ಹಿರಿಯರು ಇರ್ತಾರೆ. ಅಲ್ಲಿ ಚಹಾ ಕುಡಿದು ಬಂದ್ವಿ. ಇಲ್ಲೂ ಮತ್ತೆ ಚಹಾ ಮಾಡ್ತಾ ಇದ್ದಾರೆ, ಇಲ್ಲೂ ಕುಡ್ಕೊಂಡು ಹೋಗಬೇಕು.
ಇಲ್ಲೇ ಬರುದು, ರಾತ್ರಿ ಹೋಗುದು, ಅಲ್ಲಿ ರಾತ್ರಿ ಹೋಗ್ತಾರೆ.
ಈಗ ನಾವು ಆವಾಗ ಬಂದಿರೋ ಮೊದಲೇ ಹೋಗಿದಿರೋ ರಾತ್ರಿ ಉಳಿದಿರೋ ಜಾಗಕ್ಕೆ ಮತ್ತೆ ವಾಪಸ್ ಹೋಗ್ತಾ ಇದ್ದೇವೆ. ಅಲ್ಲಿ ಲೇಡೀಸ್ ಅವರೆಲ್ಲ ಇದ್ದು ಅಲ್ಲಿ ಅಡುಗೆ ಮಾಡ್ತಾರೆ. ನಾವೊಂದು ಸ್ವಲ್ಪ ಜನ ಹಳ್ಳಕ್ಕೆ ಸ್ನಾನಕ್ಕೆ ಹೋಗಿ ಬರ್ತೇವೆ. ಇಲ್ಲಿ ಹಳ್ಳಕ್ಕೆ ಸ್ನಾನಕ್ಕೆ ಬಂದಿದ್ದೇವೆ. ಈಗ ಎಲ್ಲರೂ ಸ್ನಾನನೇ ಮಾಡೋದ್ರಿಂದ ಈಗ ಇಲ್ಲಿ ವಿಡಿಯೋ ಮಾಡೋದಿಲ್ಲ. ಡೈರೆಕ್ಟಾಗಿ ಸ್ನಾನ ಮಾಡಿ ಅಲ್ಲಿ ಊಟ ಮಾಡೋ ಜಾಗಕ್ಕೆ ಇಲ್ಲಿಂದ ಹೊರಟು ಬಿಡ್ತೇವೆ. ಅಂತೂ ವಾಪಸ್ ಬಂದ್ವಿ. ಇಲ್ಲಿ ಮಕ್ಕಳು ತಮ್ಮದೇ ಆಟ ಮಾಡ್ತಿದ್ದಾರೆ.
ಅಲ್ಲ, ಬಂದಿ ಅಲ್ಲಿ ಹಿಂದ್ಗಡೆ. ಆ ಬಂದ್ ಹೋಯ್ತು ಅಲ್ಲಿ ಬೀರು.
ಇದೇನು ಶಿರ್ವಾ ಸಾರಿಗೆ ರೆಡಿ ಮಾಡ್ತಾ ಇಬ್ರು. ನಾವು ಹಾಕೊಂಬತ್ತಂಬಿಟ್ಟು ಬಿರಿಯಾನಿ ಆಗೋಗಿ ಹಂಗೆ ಹೇಳೋದು.
ರೆಡಿ ಆಗಿದೆ.
ಬಾಯಲ್ಲಿ ನೀರು ಬಂತಾ?
ಸುಡ್ತಾ ಉಳ್ದೆ. ಅವೇನು ತಿಂಬುಕ? ಇಲ್ಲಿ ಕಬಾಬ್. ಸಾರು ಸಾರು ಹಾಕಿ ಅವನಿಗೆ.
ಬನ್ನಿ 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 ಬನ್ನಿ.
ಯಾಕೆ? ಕೊರೋ ಕೊರಿತಾ ಇದೆಯೋ ಬೋರ್ ಉಣ್ತಾ ಇಬೇರು. ಇದು ಪ್ಲೇಟ್ ಕೊಡ್ತಿ ಕಣ ತನೀಶಾ. ಇದೆ ಇದು ಸಾಲ ಇಲ್ಲ ಊಟದ ಪಾರ್ಸಲು. ಹರೋಶ್. ಎಲ್ಲೋ?
ಪಪ್ಪ, ಅವ ಮೀಸಾರು ಹೋಗಿ ನೋಡಿ. ಅಲ್ಲಿ ನೋಡಿ, ಮೀಸಾಡ್ತಿದ್ದಾನೆ ಅವ.
ಈಗ ಮರಳಿ ಮನೆಗೆ ಪ್ರಯಾಣ, ಎಲ್ಲರೂ ಹೊರಟಿವಿ. ಅಂದಹಾಗೆ ಹೇಳೋಕ್ಕೆ ನೆನಪಿಲ್ಲ, ವಿಡಿಯೋನೂ ಮಾಡಿಲ್ಲ, ಸಾರಿ. ಅಲ್ಲಿ ನಾವು ಯೂಸ್ ಮಾಡಿರುವಂಥ ಪ್ಲಾಸ್ಟಿಕ್ಕಿಂದ ಎಲ್ಲ ಐಟಮ್ಗಳನ್ನು ತಗೊಂಬಂದಿದ್ದೇವೆ. ಅವುಗಳನ್ನು ಯಾವ ರೀತಿಯಲ್ಲಿ ಡಂಪ್ ಮಾಡಬೇಕು ಆ ಥರ ಡಂಪ್ ಮಾಡ್ತೇವೆ.